ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ನಾವು ಈ ಕ್ಲಾಸ್ನಲ್ಲಿ ಅಡ್ವೊಕೇಟ್ ಪ್ರೀತಮ್ ಸರ್ ಅವರು ಪ್ರಿಪೇರ್ ಮಾಡಿದಂತಹ S T S twenty one K S L U Hubli ಇವರ ಸಿಲೆಬಸ್ನ ಪ್ರಕಾರ ಪ್ರಿಪೇರ್ ಮಾಡಿದಂತಹ ಈ ಪರಿಸರ ಕಾನೂನಿನ ಐದು ಘಟಕಗಳಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಯಾವುವು ಬರ್ತವೆ ಅಂತೇಳಿ ಇಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಘಟಕ ಒಂದರಲ್ಲಿ ಬರುವಂತಹ ಮೊದಲ ಪ್ರಶ್ನೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿರುವ ಅಂಶಗಳು ಯಾವುವು ಮತ್ತು ಅದರ ಪರಿಹಾರಗಳನ್ನು ನಮೂದಿಸಿರಿ. ಎರಡನೇದಾಗಿ ಜೀವವಿಜ್ಞಾನ ವ್ಯವಸ್ಥೆ ಎಂದರೇನು ಮತ್ತು ಜೀವವಿಜ್ಞಾನ ವ್ಯವಸ್ಥೆಯ ರಕ್ಷಣೆಗೆ ಕೌಟಿಲ್ಯನ ನ್ಯಾಯಶಾಸ್ತ್ರದಲ್ಲಿನ ಉಪಬಂಧಗಳನ್ನು ಚರ್ಚಿಸಿರಿ. ಇವೆಲ್ಲ ಹತ್ತು ಮಾರ್ಕ್ಸ್ನ ಪ್ರಶ್ನೆಗಳು. ಹತ್ತು ಮಾರ್ಕ್ಸ್ನ ಪ್ರಶ್ನೆಗಳಲ್ಲಿ ಬರುವಂತಹ ಮೂರನೇ ಪ್ರಶ್ನೆ ಯಾವುದು ಅಂತಂದ್ರೆ, ಹಸಿರು ಮನೆ ಪರಿಣಾಮ ಎಂದರೇನು ಮತ್ತು ಹಸಿರು ಮನೆ ಅನಿಲ ಮತ್ತು ಜಾಗತಿಕ ತಾಪಮಾನಗಳ ಪರಿಣಾಮಗಳನ್ನ ಚರ್ಚಿಸಿರಿ. ನಾಲ್ಕನೇ ಪ್ರಶ್ನೆ, ಪರಿಸರವನ್ನ ವ್ಯಾಖ್ಯಾನಿಸಿರಿ, ಪರಿಸರ ಮಾಲಿನ್ಯದ ವಿವಿಧ ಕಾರಣಗಳನ್ನ ವಿವರಿಸಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಹಸಿರು ಮನೆ ಪರಿಣಾಮ ಎಂದರೇನು ಮತ್ತು ಭೂಗ್ರಹವನ್ನ ರಕ್ಷಿಸುವಲ್ಲಿ ಓಜೋನ್ ಪದರಿನ ಪ್ರಾಮುಖ್ಯತೆಯನ್ನ ಚರ್ಚಿಸಿರಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಮಾಲಿನ್ಯ ಎಂದರೇನು, ನಗರೀಕರಣ ಔದ್ಯೋಗೀಕರಣಗಳು ಹೇಗೆ ಪರಿಸರದ ಅವನತಿಗೆ ಕಾರಣವಾಗಿವೆ ವಿವರಿಸಿ. ಪ್ರೀತಮ್ ಸರ್ ಅವರು ಆರು ಪ್ರಶ್ನೆಗಳನ್ನ ಹತ್ತು ಮಾರ್ಕ್ಸ್ ಸಲುವಾಗಿ ಈ ಪ್ರಶ್ನೆಗಳನ್ನ ಅವರು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳನ್ನ ನೀವು ಪ್ರಿಪೇರ್ ಮಾಡಿದ್ರೆ ಸಾಕು, ಘಟಕ ಒಂದನ್ನ ಹತ್ತು ಮಾರ್ಕ್ಸ್ ವಿಷಯದಲ್ಲಿ ಕವರ್ ಮಾಡಿದ ಹಾಗಾಗುತ್ತೆ. ಘಟಕ ಒಂದರಲ್ಲಿ ಆರು ಮಾರ್ಕ್ಸ್ನ ಪ್ರಶ್ನೆಗಳು. ಇದರಲ್ಲಿ ಮೊದಲನೇದಾಗಿ ರಾಷ್ಟ್ರೀಯ ಪರಿಸರ ನೀತಿ ಬಗ್ಗೆ ಮತ್ತು ಎರಡನೇದಾಗಿ ಭೂಮಿಯ ಕಾವೇರುವಿಕೆ ಮತ್ತು ಹಸಿರು ಮನೆ ಪರಿಣಾಮದ ಬಗ್ಗೆ, ಮೂರನೇದಾಗಿ ಸುಸ್ಥಿರ ಅಭಿವೃದ್ಧಿಯ ತತ್ವಗಳು, ಆಮೇಲೆ ನಾಲ್ಕನೇದಾಗಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಬಳುವಳಿ, ಐದನೇದಾಗಿ ಪ್ರಾಚೀನ ಕಾಲದಲ್ಲಿನ ಪರಿಸರದ ನೈತಿಕ ತತ್ವಗಳು. ಈ ಒಂದು ವಿಷಯಗಳ ಮೇಲೆ ಆರು ಮಾರ್ಕ್ಸ್ ನಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು ಒಂದನೇ ಘಟಕದಲ್ಲಿ ಇಷ್ಟು ಪ್ರಿಪೇರ್ ಆದ್ರೆ ಸಾಕು ಅಂತೇಳಿ ಪ್ರೀತಮ್ ಸರ್ ಹೇಳ್ತಾರೆ. ಘಟಕ ಎರಡರಲ್ಲಿ ಬರುವಂತಹ ಮೊದಲ ಪ್ರಶ್ನೆ, ಪರಿಸರಕ್ಕೆ ಸಂಬಂಧಿಸಿದ ನಿರ್ಧರಿತ ಪ್ರಕರಣಗಳಲ್ಲಿ ಭಾರತ ಸಂವಿಧಾನದ ಅನುಚ್ಛೇದ ಇಪ್ಪತ್ತೊಂದರ ವಿವಿಧ ಆಯಾಮಗಳನ್ನ ಚರ್ಚಿಸಿರಿ. ಎರಡನೇ ಪ್ರಶ್ನೆ, ಪರಿಸರ ಸಂರಕ್ಷಣೆಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳ ಪಾತ್ರವನ್ನ ವಿವರಿಸಿರಿ. ಆಮೇಲೆ ಮೂರನೇ ಪ್ರಶ್ನೆ, ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ರಿಟ್ ಅರ್ಜಿಗಳ ವ್ಯಾಪ್ತಿಯನ್ನ ನಿರ್ಣಯಿತ ಪ್ರಕರಣಗಳೊಂದಿಗೆ ಚರ್ಚಿಸಿರಿ. ಆಮೇಲೆ ನಾಲ್ಕನೇದಾಗಿ ಸ್ವಾತಂತ್ರ್ಯ ಪೂರ್ವ ಭಾರತದ ಅರಣ್ಯ ನೀತಿ ಮತ್ತು ಕಾಯ್ದೆಗಳನ್ನ ಕುರಿತು ಬರೆಯಿರಿ. ಅಲ್ಲಿ ಐದನೇ ಪ್ರಶ್ನೆ, ಸುಸ್ಥಿರ ಬೆಳವಣಿಗೆ ತತ್ವಗಳ ಕಡ್ಡಾಯ ಅನುಕರಣೆಯಿಂದ ಮಾತ್ರ ಪರಿಸರ ಸಂರಕ್ಷಣೆ ಮತ್ತು ಅಭಿವೃದ್ಧಿಯ ಕಾರ್ಯಗಳ ಮಧ್ಯೆ ಸಮತೋಲನ ಮಾಡಲು ಸಾಧ್ಯ, ವಿವರಿಸಿರಿ. ಇದೇ ಘಟಕದಲ್ಲಿ ಬರುವಂತಹ ಆರನೇ ಪ್ರಶ್ನೆ, ನಿರ್ಧರಿತ ಪ್ರಕರಣಗಳ ಸಹಾಯದೊಂದಿಗೆ ಆರೋಗ್ಯಕರ ಪರಿಸರದಲ್ಲಿ ವಾಸಿಸುವುದು ಮೂಲಭೂತ ಹಕ್ಕು ಎಂಬುದನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ. ಇವೆಲ್ಲ ಹತ್ತು ಮಾರ್ಕ್ಸ್ನ ಪ್ರಶ್ನೆಗಳು. ಇದೇ ಘಟಕದಲ್ಲಿ ಆರು ಮಾರ್ಕ್ಸ್ಗೆ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತಂದ್ರೆ, ಮೊದಲ ಪ್ರಶ್ನೆ ಮಾಲಿನ್ಯಕ್ಕೆ ಕಾರಣರಾದವರು ಭರಿಸಬೇಕು ತತ್ವ. ಎರಡನೇದಾಗಿ ಅಂತರ ತಲೆಮಾರು ಧರ್ಮ ನ್ಯಾಯ ತತ್ವ. ಮೂರನೇದಾಗಿ ಭೂಮಿಯ ಕಾವೇರುವಿಕೆ ಮೇಲೆ ಟಿಪ್ಪಣಿ ಬರೆಯಿರಿ. ನಾಲ್ಕನೇದಾಗಿ ಸಂಪೂರ್ಣ ಹೊಣೆಗಾರಿಕೆ. ಐದು ಮತ್ತು ಆರು ಪ್ರಶ್ನೆಗಳು ಇವು ಕೇಸ್ ಸ್ಟಡಿ ಆಧಾರದ ಮೇಲಿದೆ. ಮೊದಲನೇದಾಗಿ ಐದನೇ ಕೇಸ್ ಸ್ಟಡಿ ಅಂತಂದ್ರೆ, ಒಂದು ಝಡ್ ಎಂಬ ಪಟ್ಟಣದಲ್ಲಿ ಮನೆಗಳಲ್ಲಿ ಬಳಸುವ ಬೆಂಕಿಯಿಂದ, ಕಾರ್ಖಾನೆಗಳು ಬಳಸುವ ಕಲ್ಲಿದ್ದಲಿನ ಉರಿಯಿಂದ ಮತ್ತು ವಾಹನಗಳು ಹೊರಹಾಕುವ ಮಲಿನ ಹೊಗೆಯಿಂದ ವಾತಾವರಣದ ವಿಪರೀತ ಮಲಿನಗೊಂಡಿದೆ. ಒಂದು ಪರಿಸರ ಸಂಸ್ಥೆ ಈ ಬಗ್ಗೆ ದೂರನ್ನು ದಾಖಲಿಸಲು ಇಚ್ಛಿಸುತ್ತದೆ, ಸಲಹೆ ನೀಡಿರಿ. ಇದು ಒಂದು ಕೇಸ್ ಸ್ಟಡಿ. ಇದೇ ಘಟಕದಲ್ಲಿ ಬರುವ ಒಂದು ಎರಡನೇ ಕೇಸ್ ಸ್ಟಡಿ ಅಂತಂದ್ರೆ, ಬೆಳಗಾವಿ ನಗರಸಭೆಯ ವ್ಯಾಪ್ತಿಯಲ್ಲಿ ಪರಿಣಾಮಕಾರಿಯಾದಂತಹ ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಗಳಲ್ಲಿ ಕೊಳಚೆ ನೀರು ತುಂಬಿ ಸೊಳ್ಳೆಗಳ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಈ ಸಮಸ್ಯೆ ಬಗೆಹರಿಸಲು ಸೂಕ್ತ ಸಂವಿಧಾನಾತ್ಮಕ ಸಂವಿಧಾನಾತ್ಮಕ ಪರಿಹಾರಕ್ಕೆ ಸಲಹೆ ನೀಡಿ. ಸ್ನೇಹಿತರೆ, ಇವು ಆ ಘಟಕ ಎರಡರಲ್ಲಿ ಬರುವಂತಹ ಸಿಕ್ಸ್ ಮಾರ್ಕ್ಸ್ ನ ಕ್ವಶನ್ಸ್ಗಳು. ಆಮೇಲೆ ಘಟಕ ಮೂರರಲ್ಲಿ ಬರುವಂತಹ ಹತ್ತು ಮಾರ್ಕ್ಸ್ ನ ಕ್ವಶನ್ಸ್ ಗಳಂದ್ರೆ, ಮೊದಲನೇದಾಗಿ ಸ್ಟಾಕ್ ಹೋಮ್ ನಲ್ಲಿ ನಡೆದ ಮಾನವ ಪರಿಸರದ ಮೇಲಿನ ಘೋಷಣೆಗಳ ಪ್ರಾಧಾನ್ಯತೆಯ ಕುರಿತನ್ನು ಬರೆಯಿರಿ. ಎರಡನೇದಾಗಿ ಸಾರ್ವಜನಿಕ ಉಪದ್ರವವನ್ನು ತಡೆಗಟ್ಟಲು ಅಪರಾಧಿಕ ಕಾನೂನಿನಡಿಯಲ್ಲಿನ ಉಪಬಂಧಗಳನ್ನ ವಿವರಿಸಿ. ಆಮೇಲೆ ಮೂರನೇದಾಗಿ ರಿಯೋ ಸಮ್ಮೇಳನದ ಮಹತ್ವ ಮತ್ತು ಅದರ ತತ್ವಗಳನ್ನ ವಿವರಿಸಿರಿ. ಇದರಲ್ಲಿ ನಾಲ್ಕನೇದು ಸಾರ್ವಜನಿಕ ಪೀಡೆಯನ್ನ ತೊಲಗಿಸಲು ಅಪರಾಧಿಕ ಕಾನೂನಿನಡಿಯಲ್ಲಿರುವ ಉಪಗಂಧ ಉಪ ಉಪಬಂಧಗಳನ್ನ ವಿವರಿಸಿರಿ. ಆಮೇಲೆ ಐದನೇದಾಗಿ ಸಾಂಪ್ರದಾಯಿಕ ಕಾನೂನಿನಲ್ಲಿ ಮಲಿನ್ಯ ಕಾನೂನಿನಲ್ಲಿ ಮಾಲಿನ್ಯ ತಡೆಗೆ ಇರುವ ತತ್ವ ಸಿದ್ಧಾಂತಗಳನ್ನ ವಿವರಿಸಿರಿ. ಘಟಕ ಮೂರರಲ್ಲಿ ಬರುವಂತಹ ಸಿಕ್ಸ್ ಮಾರ್ಕ್ಸ್ ನ ಕ್ವಶನ್ಸ್ ಗಳಂದ್ರೆ, ಮೊದಲನೇದಾಗಿ ಬರುವಂತದ್ದು ಸುಸ್ಥಿರ ಅಭಿವೃದ್ಧಿ ಬಗ್ಗೆ ಬರೆಯುವುದು. ಎರಡನೇದಾಗಿ ಸಾರ್ವಜನಿಕ ಉಪದ್ರವ ತಗ್ಗಿಸುವಿಕೆ. ಮೂರನೇದಾಗಿ ಮಾಲಿನ್ಯಕ್ಕೆ ಕಾರಣರಾದವರು ಭರಿಸಬೇಕು ತತ್ವದ ಮೇಲೆ ಟಿಪ್ಪಣಿ ಬರೆಯಿರಿ. ಆಮೇಲೆ ನಾಲ್ಕನೇದಾಗಿ ಪರಿಸರ ಸಮಸ್ಯೆಗಳಿಗೆ ಅಪರಾಧಿಕ ಕಾನೂನಿನ ಪರಿಹಾರಗಳು. ಇವುಗಳು ಶಾರ್ಟ್ ನೋಟ್ಸ್ ಗಳನ್ನ ಬರಿಬೇಕು ಆರು ಮಾರ್ಕ್ಸ್. ಇದಾದ ಮೇಲೆ ಕೆಲವೊಂದು ಕೇಸ್ ಸ್ಟಡಿಗಳಿವೆ. ಇದರಲ್ಲಿ ಮೊದಲಿಗೆ ಬರುವಂತದ್ದು ಚರ್ಮ ಹದಮಾಡುವ ಮತ್ತು ಇತರ ಕೈಗಾರಿಕೆಗಳು ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಸ್ಥಾಪನೆಗೊಂಡವು. ಈ ಕೈಗಾರಿಕೆಗಳಿಂದ ಅಗಾಧ ಪ್ರಮಾಣದ ಸಂಸ್ಕರಿಸಿದ ತ್ಯಾಜ್ಯವನ್ನ ನದಿಗೆ ಬಿಡಲಾಯಿತು. ಇದರ ಪರಿಣಾಮವಾಗಿ ನದಿಯ ನೀರು ಕಲುಷಿತಗೊಂಡಿತು ಹಾಗೂ ಕೃಷಿ ಭೂಮಿ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಾಯಿತು. ಅಪರಾಧಿಕ ಕಾನೂನಿನಡಿಯಲ್ಲಿ ಸಿಗಬಹುದಾದ ಪರಿಹಾರವನ್ನ ಪರಿಹಾರದ ಸಲಹೆ ನೀಡಿರಿ. ಎರಡನೇ ಕೇಸ್ ಸ್ಟಡಿ, ಶ್ರೀ ಜಾನ್ ಎಂಬುವವರು ಹೊಸದಾಗಿ ಬ್ರೆಡ್ ತಯಾರಿಕಾ ಘಟಕವನ್ನ ಹನ್ನೆರಡು ಅಡಿ ಎತ್ತರದ ಹೊಗೆ ಕೊಳವೆಯೊಂದಿಗೆ ಸ್ಥಾಪಿಸಿದ್ದು, ಅವರ ನೆರೆಯವರಾದ ಶ್ರೀ ರಮೇಶ್ ಎಂಬುವವರು ಅದು ಕಾ ಅದು ಕಾರ್ಯಾರಂಭಿಸಿದರೆ ತನಗೆ ಉಪದ್ರವವಾಗುವುದೆಂಬ ಆಧಾರದಲ್ಲಿ ತಡೆಯಾಜ್ಞೆ ಕೋರಿ ಅರ್ಜಿ ಸಲ್ಲಿಸುತ್ತಾರೆ.
ಯಶಸ್ವಿಯಾಗುವರೆ? ಸೊ ಇದಕ್ಕೆ ನಾವು ಉತ್ತರ ಕೊಡಬೇಕು. ಆಮೇಲೆ ಮೂರನೇ ಕೇಸ್ ಸ್ಟಡಿ, ಒಂದು ಪ್ರತಿಷ್ಠಿತ ನಗರಸಭೆಯು ತನ್ನ ವ್ಯಾಪ್ತಿಯಲ್ಲಿ ಪರಿಣಾಮಕಾರಿ ಚರಂಡಿ ವ್ಯವಸ್ಥೆ ಮಾಡಲು ವಿಫಲವಾದ ಕಾರಣ ರಸ್ತೆಗಳಲ್ಲಿ ಕೊಳಚೆ ನೀರು ನಿಂತು ಸೊಳ್ಳೆಗಳ ಉತ್ಪಾದನೆ ಹೆಚ್ಚಾಗಿದೆ. ಈ ಸಮಸ್ಯೆ ಬಗೆಹರಿಸಲು ಸೂಕ್ತ ಸಂವಿಧಾನಾತ್ಮಕ ಪರಿಹಾರವನ್ನು ಸೂಚಿಸಿರಿ. ಇದೇ ಘಟಕದಲ್ಲಿ ಕೇಸ್ ಸ್ಟಡಿ, ಶ್ರೀ ರಾಜ್ ಎಂಬುವರು ಹೊಸದಾಗಿ ಬ್ರೆಡ್ ತಯಾರಿಕಾ ಘಟಕವನ್ನ ಹನ್ನೆರಡು ಅಡಿ ಎತ್ತರದ ಹೊಗೆ ಕೊಳವೆಯೊಂದಿಗೆ ಸ್ಥಾಪಿಸಿದ್ದು, ಅವರ ನೆರೆಯರಾದಂತಹ ಶ್ರೀ ಶ್ರೀಶ್ ಎಂಬುವರು ಅದು ಕಾರ್ಯಾರಂಭಿಸಿದರೆ ನನಗೆ ಉಪದ್ರವವಾಗುವುದೆಂಬ ಆಧಾರದಲ್ಲಿ ತಡೆಯಾಜ್ಞೆ ಕೋರಿ ಅರ್ಜಿ ಸಲ್ಲಿಸುತ್ತಾರೆ. ಅವನು ಯಶಸ್ವಿಯಾಗುವನೆ. ಇದು ಎರಡನೇ ಕೇಸ್ ಸ್ಟಡಿ ಮತ್ತು ನಾಲ್ಕನೇ ಕೇಸ್ ಸ್ಟಡಿ ಸೇಮ್ ಅನ್ನಿಸ್ತಾ ಇವೆ. ನಾಲ್ಕನೇ ಘಟ್ಟದಲ್ಲಿ ಕೇಳುವಂತಹ ಒಂದು ಹತ್ತು ಮಾರ್ಕ್ಸ್ ನ ಕ್ವಶನ್ಸ್ಗಳು ಯಾವುವು ಅಂತಂದ್ರೆ, ಒಂದು, ವಾಯು ಮಾಲಿನ್ಯವನ್ನ ವ್ಯಾಖ್ಯಾನಿಸಿರಿ ಮತ್ತು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯು ಶಬ್ದ ಮಾಲಿನ್ಯವನ್ನು ಹೇಗೆ ನಿಭಾಯಿಸಿದೆ ವಿವರಿಸಿರಿ. ಎರಡನೇ ಪ್ರಶ್ನೆ, ಅರಣ್ಯ ಸಂಪತ್ತನ್ನ ಉಳಿಸಲು ನಮ್ಮ ನ್ಯಾಯಾಂಗ ಹೇಗೆ ಪ್ರತಿಕ್ರಿಯಿಸಿದೆ ನಿರ್ಧರಿತ ಪ್ರಕರಣಗಳೊಂದಿಗೆ ವಿವರಿಸಿರಿ. ಆಮೇಲೆ ಮೂರನೇ ಪ್ರಶ್ನೆ, ಕಾಡು ಪ್ರಾಣಿಗಳನ್ನ ಏಕೆ ರಕ್ಷಿಸಬೇಕು ಮತ್ತು ಪ್ರಾಣಿ ಪ್ರಭೇದಗಳ ವಿನಾಶಕ್ಕೆ ಇರುವಂತಹ ಕಾರಣಗಳು ಯಾವುವು? ಆಮೇಲೆ ನಾಲ್ಕನೇ ಪ್ರಶ್ನೆ, ಜಲ ಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಅಧಿನಿಯಮ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಅಡಿಯಲ್ಲಿ ರಾಜ್ಯ ಮಂಡಳಿಯ ವಿವಿಧ ಅಧಿಕಾರಗಳನ್ನ ವಿವರಿಸಿ. ಆಮೇಲೆ ಐದನೇ ಪ್ರಶ್ನೆ, ವನ್ಯಜೀವಿ ರಕ್ಷಣೆಗಾಗಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಅಡಿಯಲ್ಲಿ ತೆಗೆದುಕೊಂಡ ಕ್ರಮಗಳನ್ನ ವಿವರಿಸಿ. ಸ್ನೇಹಿತರೆ, ಇದೇ ನಾಲ್ಕನೇ ಘಟಕದಲ್ಲಿ ಆರು ಮಾರ್ಕ್ಸ್ನ ಕ್ವಶನ್ಸ್ಗಳು ಯಾವುವು ಕೇಳ್ತಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಸಂರಕ್ಷಿತ ಪ್ರದೇಶ ಪ್ರದೇಶಗಳು ಅಂದ್ರೆ ಏನು ಅಂತ ಕೇಳ್ತಾರೆ. ಎರಡನೇ ಪ್ರಶ್ನೆ, ರಕ್ಷಿತ ಪ್ರದೇಶ ಇದರ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ. ಆಮೇಲೆ ಮೂರನೇದಾಗಿ ಸರಹದ್ದು ಹೊರಗಿನ ಮಾಲಿನ್ಯ ಇದರ ಬಗ್ಗೆ ಒಂದು ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ. ನೆಕ್ಸ್ಟ್ ಬರುವಂತವು ಕೇಸ್ ಸ್ಟಡಿಗಳು, ಇವು ಕೂಡ ಸಿಕ್ಸ್ ಮಾರ್ಕ್ಸ್ಗೆ ಕೇಳ್ತಾರೆ. ಇಲ್ಲಿ ಬರುವಂತದ್ದು ಮೊದಲನೇ ಪ್ರಶ್ನೆ, ರಾಜ್ಯ ಸರ್ಕಾರವು ಒಂದು ಖಾಸಗಿ ಕಂಪನಿಗೆ ಅರಣ್ಯ ಪ್ರದೇಶದ ಒಂದು ಭಾಗವನ್ನ ಹಕ್ಕುಪತ್ರಗಳೊಂದಿಗೆ ಗೇಣಿಗೆ ನೀಡಿದ್ದು, ಈ ಮೂಲಕ ಸಂರಕ್ಷಿತಾರಣ್ಯದ ರಾಷ್ಟ್ರೀಯ ಉದ್ಯಾನದ ಹಕ್ಕನ್ನ ಖಾಸಗಿ ಕಂಪನಿಗೆ ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ನೀಡಿದಂತಾಗಿದೆ. ಈ ಗೇಣಿ ಕೊಡುಗೆಯ ಊರ್ಜಿತವೇ? ಕಾರಣಗಳನ್ನ ತಿಳಿಸಿರಿ. ಇದೇ ಘಟಕದಲ್ಲಿ ಎರಡನೇ ಕೇಸ್ ಸ್ಟಡಿ, ಝಡ್ ಎಂಬಾತನು ತನ್ನ ಫಸಲನ್ನ ಕಾಡು ಪ್ರಾಣಿಗಳಿಂದ ಸುರಕ್ಷಿತವಾಗಿಡಲು ಒಂದು ಅಕ್ರಮ ವಿದ್ಯುತ್ನ ಬೇಲಿಯನ್ನ ನಿರ್ಮಿಸುತ್ತಾನೆ. ಕಾಡಾನೆಯೊಂದು ವಿದ್ಯುತ್ ಸ್ಪರ್ಶದಿಂದ ಸಾಯುತ್ತದೆ. ಝಡ್ನ ಹೊಣೆಗಾರಿಕೆಯನ್ನ ಪರೀಕ್ಷಿಸಿರಿ. ಆಮೇಲೆ ಇದರಲ್ಲಿ ಮೂರನೇ ಕೇಸ್ ಸ್ಟಡಿ, ಎಕ್ಸ್ ಎಂಬುವನ ಸ್ವಾಧೀನದಲ್ಲಿ ಸಿಂಹಾಕಾರದ ಚಿಗರೆಯ ಚರ್ಮ ಮಾರಾಟಕ್ಕೆ ಇರುತ್ತದೆ. ಆತ ಅದಕ್ಕೆ ಪರವಾನಗಿ ಪಡೆದಿರುವುದಿಲ್ಲ, ನಿರ್ಣಯಿಸಿರಿ. ಸ್ನೇಹಿತರೆ, ನೆಕ್ಸ್ಟ್ ಬರುವಂತದ್ದು ಐದನೇ ಘಟಕ. ಈ ಘಟಕದಲ್ಲಿ ಹತ್ತು ಮಾರ್ಕ್ಸ್ನ ಪ್ರಶ್ನೆಗಳು ಈ ರೀತಿ ಇವೆ. ಫಸ್ಟ್ ಪ್ರಶ್ನೆ, ಮೊದಲ ಪ್ರಶ್ನೆ, ಬಯೋಮೆಡಿಕಲ್ ತ್ಯಾಜ್ಯ ನಿರ್ವಹಣೆ ಮತ್ತು ವ್ಯವಹರಣೆ ನಿಯಮ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಿರ್ದೇಶಿಸಿದ ಬಯೋಮೆಡಿಕಲ್ ತ್ಯಾಜ್ಯ ನಿರ್ವಹಣೆಯ ಪರಿಯನ್ನ ವಿವರಿಸಿರಿ.
ಎರಡನೇ ಪ್ರಶ್ನೆ, ಪರಿಸರ ಸಂರಕ್ಷಣಾ ಕಾಯಿದೆ ಹತ್ತೊಂಬತ್ತು ನೂರ ಎಂಬತ್ತಾರರ ಮಹತ್ವವನ್ನು ವಿವರಿಸಿರಿ. ಆಮೇಲೆ ಮೂರನೇ ಪ್ರಶ್ನೆ, ಪರಿಸರದ ಗುಣಮಟ್ಟ ಉತ್ತಮಪಡಿಸಲು ಕೇಂದ್ರ ಸರ್ಕಾರವು ತನಗೆ ಸರಿಕಂಡ ಕ್ರಮಗಳನ್ನು ತೆಗೆದುಕೊಳ್ಳಬಹುದು, ಚರ್ಚಿಸಿರಿ. ಆಮೇಲೆ ನಾಲ್ಕನೇ ಪ್ರಶ್ನೆ, ಪರಿಸರ ರಕ್ಷಣಾ ಕಾಯ್ದೆಯಡಿಯಲ್ಲಿನ ಪ್ರತಿನಿಧಿತ ಕಾಯ್ದೆಯ ವಿವಿಧ ಮಾರ್ಗ ವರ್ಗಗಳನ್ನು ವಿವರಿಸಿ. ಆಮೇಲೆ ಐದನೇ ಪ್ರಶ್ನೆ, ಪರಿಸರ ಸಂರಕ್ಷಣೆಯ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತಾರರ ಅಡಿಯಲ್ಲಿ ವಿಶ್ಲೇಷಣೆಗಾಗಿ ಮಾದರಿ ಪಡೆಯುವ ಅಧಿಕಾರ ಮತ್ತು ಪ್ರಕ್ರಿಯೆಯ ಮೇಲೆ ಟಿಪ್ಪಣಿ ಬರೆಯಿರಿ. ನೆಕ್ಸ್ಟ್ ಬರುವಂತಹ ಆರನೇ ಪ್ರಶ್ನೆ, ಪರಿಸರ ಸಂರಕ್ಷಣಾ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತಾರು ಕಲಂ ಮೂರರ ಪ್ರಕಾರ ಪರಿಸರ ಸಂರಕ್ಷಣೆ ಮತ್ತು ಸುಧಾರಣೆಗಾಗಿ ಕ್ರಮ ಕೈಗೊಳ್ಳಲು ಕೇಂದ್ರ ಸರ್ಕಾರದ ಅಧಿಕಾರಗಳನ್ನು ವಿವರಿಸಿ. ಇವು ಹತ್ತು ಮಾರ್ಕ್ಸ್ನ ಪ್ರಶ್ನೆಗಳು. ನೆಕ್ಸ್ಟ್ ಬರುವಂಥದ್ದು ಆರು ಮಾರ್ಕ್ಸ್ನ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಪರಿಸರ ಪರಿಣಾಮ ಮೌಲ್ಯಮಾಪನದ ಬಗ್ಗೆ ಬರಿಬೇಕು. ಎರಡನೇ ಪ್ರಶ್ನೆ, ಕರಾವಳಿ ಪ್ರದೇಶ ನಿಯಂತ್ರಣ ನಿಯಮಾವಳಿಗಳು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಬಗ್ಗೆ ಕೇಳ್ತಾರೆ. ಮೂರನೇ ಪ್ರಶ್ನೆ, ಪ್ಲಾಸ್ಟಿಕ್ ತಯಾರಿಕೆ ಮತ್ತು ಉಪಯೋಗ ನಿಯಮ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಮೇಲೆ ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ. ನಾಲ್ಕನೇ ಪ್ರಶ್ನೆ, ಪರಿಸರದ ಗುರುತು ಯೋಜನೆ ಇದರ ಮೇಲೆ ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ. ಅದೇ ಐದನೇದಾಗಿ ಜೈವಿಕ ವೈದ್ಯಕೀಯ ತ್ಯಾಜ್ಯದ ಬಗ್ಗೆ ಆರ್ ಮಾರ್ಕ್ಸ್ ಅಲ್ಲಿ ಕೇಳ್ತಾರೆ. ಸೊ ಇದೇ ಘಟಕದಲ್ಲಿ ಒಂದು ಕೇಸ್ ಸ್ಟಡಿ ಬರುತ್ತೆ. ಎಕ್ಸರ ಕೈಗಾರಿಕೆಯು ಸಿಗಡಿ ಮೀನನ್ನ ಬೆಳೆಸುವ ಕೈಗಾರಿಕೆಯನ್ನ ಕರಾವಳಿ ಪ್ರದೇಶದ ಮಂದನೂರಿನಲ್ಲಿ ನಡೆಸಿ ಅಲ್ಲಿಯ ಮಣ್ಣು ಮತ್ತು ಕುಡಿಯುವ ನೀರನ್ನ ಉಪ್ಪಿನಾಂಶವಾಗಲು ಕಾರಣವಾಗಿದೆ ಹಾಗೂ ಅಲ್ಲಿ ಸ್ಥಳೀಯ ಸಸ್ಯವರ್ಗ ಪ್ರಾಣಿವರ್ಗಕ್ಕೆ ಹಾನಿಯುಂಟಾಗಲು ಕಾರಣವಾಗಿದೆ. ಕಾನೂನಿನಲ್ಲಿ ಸಿಗುವ ಪರಿಹಾರಗಳನ್ನು ತಿಳಿಸಿ. ಇವೆಲ್ಲ ಆರು ಮಾರ್ಕ್ಸ್ನ ಕ್ವಶನ್ಸ್ಗಳು. ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.